ಆ ಸ್ವಾಮಿ ಹೇಳ್ತಾನೆ, ವಿಭೂತಿ ಆಕಳಿನಿಂದಲೇ ಯಾಕೆ ಮಾಡಬೇಕು, ಗೋವಿನಿಂದಲೇ ಯಾಕೆ ಮಾಡಬೇಕು, ಮತ್ಯಾವುದೇ ಪ್ರಾಣಿಯಿಂದ ಅದಕ್ಕೆ ಯಾಕೆ ಶ್ರೇಷ್ಠ ಗೋ ಅಂದಾರೆ ಹಿಂದೂ ಧರ್ಮದಲ್ಲಿ, ಇದು ನಾವು ಒಪ್ಪುವುದಿಲ್ಲ ಅಂತ ಹೇಳ್ತಾನೆ. ಅದಕ್ಕೆ ನಾ ಹೇಳಿದೆ ಆ ಸ್ವಾಮಿಗೆ, ನಿನಗೆ ಗೋವಿನ ಸಗಣಿಯಿಂದ ತಯಾರಾದಂಥ ವಿಭೂತಿ ನಿನಗೆ ಸರಿಯಾಗಿ ಕಾಣಿಸಲಿಲ್ಲ ಅಂದರೆ ನೀನು ಹಂದಿ ಅಥವಾ ನಾಯಿಯಿಂದ ತಯಾರು ಮಾಡಿಕೊಂಡು ವಿಭೂತಿ ಹಚ್ಕೋ. ನಿನ್ನ ಮ್ಯಾಗ ವಿಭೂತಿ ನೀನು ಹಚ್ಕೋಬೇಡ, ಗೋವಿನಿಂದ ಗೋ ಗೋ ಗೋವಿನಿಂದ ಇದ್ದಂಥ ವಿಭೂತಿ ಹಚ್ಕೋಬೇಡ. ಸನಾತನ ಧರ್ಮದಲ್ಲಿ ಆಶೀರ್ವಾದ ಹಿಂಗೆ ಮಾಡ್ತಾರೆ ಎಲ್ಲ ಗುರುಗಳು. ಇದು ಸನಾತನ ಧರ್ಮದ ಸಂಕೇತ. ನೀ ಸ ಹಿಂದೂ ಧರ್ಮ ಹಿಂದೂ ಸಂಸ್ಕೃತಿ ವಿರೋಧ ಮಾಡ್ತೀಯ ಅಂದ್ರೆ ಇದನ್ನು ಉಪಯೋಗ ಮಾಡಬೇಡ, ಹಿಂಗೆ ಮಾಡು ನೀನು. ಅವನಿಗೆ ಹೇಳಿದೆ, ಕೆಲವೊಂದು ಸಲಹೆಗಳು ಕೊಟ್ಟೆ. ಇದೇನು ಗುರುಗಳು ಹಾಕೊಂಡಾರಲ್ಲ ಈ ಕ್ಯಾಮಿ, ಇದು ಸನಾತನ ಧರ್ಮದ ಸಂಕೇತ. ನೀವು ಸನಾತನ ಧರ್ಮವನ್ನು ವಿರೋಧ ಮಾಡ್ತೀನಿ ಅಂದ್ರೆ ಹಸಿರಂಗಿ ಹಾಕೊಂಡು ಅಡ್ಡಾಡು. ನೀವು ಕ್ಯಾಮಿ ಹಾಕೊಂಡಿದ್ರಿಂದ ಸ್ವಾಮಿಗಳಿಗೆ ಯಾಕೆ ಜನ, ಸ್ವಾಮಿಗಳು ಇವತ್ತು ಜನ ಕೇಸರಿ ಅವರು ಏನೋ ಹಾಕೋತಾರಲ್ಲ ವಸ್ತ್ರಗಳನ್ನು, ಅವ್ರನ್ನ ಯಾವ ಜಾತಿಯವ್ರು ಕೇಳಿದ್ರು ಹೋಗೋಣನೇ ಕಾಲು ಮುಗಿತಾರೆ ನಮ್ಮ ಕಡೆ. ಹತ್ತು ರೂಪಾಯಿ ಎಂಥ ಬಡ ಅದನ್ನ, ಎಂಥ ಸಣ್ಣ ಹೆಣ್ಮಗಳು ಪಾಪ ಬ ಕಸ ತಕ್ಕೊಂಡು ಏನೋ ಜೀವನ ಮಾಡುವಂಥ ಹೆಣ್ಮಗಳು ಒಂದು ಹತ್ತು ರೂಪಾಯಿ ಕೈಯಲ್ಲಿ ಕೊಟ್ಟು ಕಾಲು ಮುಗಿತಾಳೆ. ಆಕೆ ಪಾಪ ಗುರ್ತಿಲ್ಲ, ಇವ್ರು ಯಾವ ಜಾತಿ ಸ್ವಾಮಿ, ಲಿಂಗಾಯತರ ಸ್ವಾಮಿ ಗುರ್ತಿಲ್ಲ, ಬ್ರಾಹ್ಮಣರ ಸ್ವಾಮಿ ಗುರ್ತಿಲ್ಲ, ಏನೂ ಗುರ್ತಿಲ್ಲ. ಯಾಕೆ ಮುಗಿತಾರಂದರೆ ಅವ್ರು ಹಾಕ್ಕೊಂಡಂಥ ಕೇಸರಿ. ಅದಕ್ಕೆ ಹಿಂದೂ ಧರ್ಮದಲ್ಲಿ ಕೇಸರಿಗೆ ಅಷ್ಟು ಮಹತ್ವ ಇದೆ. ನೀವು ಸನಾತನ ಧರ್ಮದಿಂದ ಪ್ರತ್ಯೇಕವಾಗಿ ಲಿಂಗಾಯತರಾಗಬೇಕತ್ತೀರಿ.